ನಮಗೆ 1-1.5 ವರ್ಷದ ಹಿಂದೆ ನಮ್ಮ ಸರ್ಕಾರ ಭಾಗ್ಯಜ್ಯೋತಿ ಸ್ಕೀಮ್ ಕೊಡ್ತಲ್ವಾ? ಆ ಸ್ಕೀಮ್ನಲ್ಲಿ ಎಲ್ಲ ಮನೆಗೂ 200 ಯೂನಿಟ್ಸ್ ಫ್ರೀ ಅಂತ ಕೂಡ ಹೇಳ್ತು. ಆ 200 ಯೂನಿಟ್ಸ್ನ ಫ್ರೀ ಕೊಡೋ ಬದಲು ಎಲ್ಲರಿಗೂ ಯಾತಕ್ಕೆ ನೀವು ಸೋಲಾರ್ದಲ್ಲಿ ಹಾಕಿಸ್ಕೋಬಾರ್ದು ಅಂತ ಒಂದು ಇನಿಷಿಯೇಟ್ ಮಾಡಿದರೆ ಚೆನ್ನಾಗಿತ್ತು ಅಂತ ಒಂದೊಂದು ಸಲ ಅನಿಸುತ್ತೆ. ಅದರಲ್ಲೂ ಯಾವಾಗ ನನಗೆ ಈ ಥರ ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತು ಅಂತ ಹೇಳಿದ್ರೆ, ಸೆಲ್ಕೋ ಗ್ರೂಪ್ ಕೆಲವು ರೆಪ್ರೆಸೆಂಟೇಟಿವ್ಸ್ನ ಪ್ರತಿನಿಧಿಗಳನ್ನು ರೀಸೆಂಟಾಗಿ ಮೀಟ್ ಮಾಡಿದಾಗ, ಅಂದರೆ 1-1.5 ವರ್ಷದಿಂದ ನಿಂಗೆ ಫ್ಲ್ಯಾಶ್ ಆಗಲಿಲ್ಲ, ಇದ್ದಕ್ಕಿದ್ದಂಗೆ ಅವ್ರ ಮುಖ ನೋಡಿದಾಗ ಅವ್ರ ಗ್ರೂಪ್ನ ನೋಡಿದಾಗ ನಿಂಗೆ ಫ್ಲ್ಯಾಶ್ ಆಯಿತಾ ಅಂತ ನೀವು ಯಾರು ನನ್ನ ಪ್ರಶ್ನೆ ಕೇಳಬೇಡಿ. ಯಾಕೆ ಅಂತಂದರೆ ನಂಗೆ ಸೆಲ್ಕೋ ಬಗ್ಗೆ ಗೊತ್ತಿತ್ತು, ಗೊತ್ತಿಲ್ಲ ಅಂತ ಅಲ್ಲ. ಆದರೆ ಅವರು ಮ್ಯಾಗ್ಸೆಸೆ ಅವಾರ್ಡ್ ತೊಗೊಂಡಿದ್ದಾರೆ, ಹರೀಶ್ ಹಂದೆ ಅದು ಇನಿಷಿಯೇಟ್ ಮಾಡಿದವರು. ಆಲ್ ಓವರ್ ಇಂಡಿಯಾನಲ್ಲಿ ನೂಕ್ ಅಂಡ್ ಕಾರ್ನರ್ ಹಳ್ಳಿ ಹಳ್ಳಿಗಳಲ್ಲಿ ಇದರದ್ದು ಸೋಲಾರ್ ಎನರ್ಜಿನ ಪ್ರಮೋಟ್ ಮಾಡ್ತಾ ಇದ್ದಾರೆ ಮತ್ತು ಜನ ಬಳಸ್ಕೋತಾ ಇದ್ದಾರೆ, ಬರೀ ಪ್ರಮೋಷನ್ ಮಾತ್ರ ನಡೀತಾ ಇಲ್ಲ. ಆದರೆ ಪ್ರಶ್ನೆ ಬಂದಾಗ ನಮ್ಮ ಸರ್ಕಾರ ಅದು ಯಾವ್ಯಾವುದೋ ಪ್ರತಿದಿನ ಒಂದೊಂದು ದಿನ ಆಗುತ್ತಲ್ಲ, ಅಂಥ ದಿನಗಳನ್ನು ಸೆಲೆಬ್ರೇಟ್ ಮಾಡಬೇಕಾದ್ರೆ ಜೂನ್ 5ನೇ ತಾರೀಕು ಬಂತು ಅಂದರೆ ಪರಿಸರ ದಿನ, ಮತ್ತೊಂದು ತಾರೀಕು ಬಂತು ಅಂದರೆ ಮತ್ತೊಂದು ದಿನ. ಅಂಥ ಟೈಮ್ನಲ್ಲಿ ಯಾಕೆ ಈ ಸೋಲಾರ್ ಎನರ್ಜಿನ ತಗೊಳ್ಳಿ ಅಂತ ಸಪೋರ್ಟ್ ಮಾಡಬಾರ್ದಾಗಿತ್ತು? ಎಲ್ಲ ಮನೆಗೂ ನಾವು ಬಿಟ್ಟು ಸೋಲಾರ್ ಎನರ್ಜಿದು ಪ್ಲಾಂಟ್ ಹಾಕ್ಕೊಡ್ತೀವಿ, ನೀವು ನಮಗೆ ಓಟ್ ಕೊಡಿ ಅಂತ ಹೇಳಿದರೆ ತುಂಬ ಚೆನ್ನಾಗಿತ್ತು ಅಲ್ವಾ ಅಂತ ನಾನು ನಮ್ಮ CM ಸಿದ್ದುನ್ ಕೇಳ್ತಾ ಇಲ್ಲ. ಸೆಲ್ಕೋ ಚೀಫ್ ಮ್ಯಾನೇಜರ್ ನನ್ನ ಎದುರಿಗೆ ಪಾರ್ಥಸಾರಥಿ ಇದ್ದಾರೆ ಅಲ್ವಾ ಪಾರ್ಥಸಾರಥಿ?
<coughs> Definitely it could have been one of the things that the government could have done. See, renewable energy usage ಅನ್ನೋದು ಈಗ it has come into the mainstream.
ಹಾಂ,
But it main ಸ್ಟ್ರೀಮಲ್ಲಿ ಇಲ್ಲ ಅಂತಂದ್ರೂ Selco for the last 30 years we have been trying to do renewable energy based solutions and trying to see how that can be implemented in the rural areas.
ಹ್ಞೂ,
ಅದು ಸಾಕಷ್ಟು 30 ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಅಥವಾ ಈಗಿನ ಒಂದು ಸ್ಕೀಮಿಂದ ನಾವೇನಾದರೂ ಮಾಡಬೇಕು ಅಥವಾ ಸ್ಕೀಮ್ ಇರೋದ್ರಿಂದ ಅಂತಲ್ಲ. ಸೊ ಹಾಗೆ ಸೋಲಾರ್ ಎನರ್ಜಿ ಉಪಯೋಗಿಸೋದು ಅದಕ್ಕಿಂತ ಮುಂಚೆಯಿಂದನೂ ಇದೆ. ಬಟ್ ನಾವೇನು ಮಾಡಿದ್ದೀವಿ ಅಂತಂದರೆ ಸೆಲ್ಕೋನಲ್ಲಿ ಅದನ್ನು ಹೇಗೆ ಮನೆ ಮಟ್ಟದಲ್ಲಿ ಯೂಸ್ ಮಾಡ್ಬೋದು ಅಥವಾ ಮನೆ ಮಟ್ಟದಲ್ಲಿ ಬೇರೆ ಬೇರೆ ಬರೀ ಮನೆ ಮಟ್ಟದಲ್ಲದೆ ಹೇಗೆ ಎಜುಕೇಷನ್ ಇರ್ಬೋದು ಅಥವಾ ಪ್ರೈಮರಿ ಹೆಲ್ತ್ ಕೇರ್ಗೆ ಇರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಅಥವಾ ದಿನನಿತ್ಯದ ಲೈವ್ಲಿಹುಡ್ ಅಂತ ಏನು ಕರಿತೀವಿ ಅದ್ರ ಗ್ರಾಮೀಣ ಭಾಗದಲ್ಲಿ ಹೇಗೆ ಉಪಯೋಗಿಸ್ಬೋದು ಅಂತ ವೇರಿಯಸ್ ಎಕ್ಸಾಂಪಲ್ಗಳನ್ನ ಸೆಲ್ಕೋ ಮಾಡ್ತಾ ಬಂದಿದ್ವಿ.
ಹೌದು. ಹಾಂ,
ಸೊ ಆ ನಿಟ್ಟಿನಲ್ಲಿ ಬರೀ ಮನೆ ಮಟ್ಟಕ್ಕಲ್ಲದೆ ಬೇರೆ ಥರನೂ ನೋಡಬೇಕಾದಂಥ ಒಂದು ರಿಕ್ವೈರ್ಮೆಂಟ್ ಇದೆ. ಮತ್ತು ಇದಕ್ಕೆ ಸಲುವಾಗಿ ಸೆಲ್ಕೋ ಏನು ಮಾಡ್ತಿದೆ ಅಂತಂದರೆ ಬರೀ ಪ್ರಾಡಕ್ಟ್ ಮಾಡೋದು ಮಾರುವಂಥದ್ದು ಅಷ್ಟೇ ಮಾಡ್ತಾ ಇಲ್ಲ ನಾವು.
ಪ್ರಾಡಕ್ಟು ಮಾಡ್ತೀರಾ?
ಪ್ರಾಡಕ್ಟ್ ಅಂದರೆ ನಾವು ಏನು ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಬಟ್ ಅದನ್ನು ಇಂಟೆಗ್ರೇಟ್ ಮಾಡ್ತೀವಿ.
ಹಾಂ, ಯಾವ ಥರ?
ಎಲ್ಲೋ ಒಂದು ಪ್ರಾಬ್ಲಮ್ ಈಗ ಏನಾಗುತ್ತೆ ಅಂತಂದ್ರೆ, ಯಾವುದೋ ಒಂದು ಮನೆಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ.
ಹಾಂ
ಆ ಮನೆಯಲ್ಲಿ ಎನರ್ಜಿ ರಿಕ್ವೈರ್ಮೆಂಟ್ ಎಲ್ಲಿರ್ಬೋದು, ಅಥವಾ ಒಂದು ಮನೆಯೂ ಇರ್ಬೋದು, ಅಥವಾ ಒಂದು ಶಾಲೆಗೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ. ಸೊ ಅಲ್ಲಿ ನಾವು ಎರಡು ಅಪ್ರೋಚ್ ಮಾಡ್ತೀವಿ.
ಹಾಂ
ಎರಡು ಅಪ್ರೋಚಲ್ಲಿ ಏನು ಮಾಡ್ತೀವಿ ಅಂತಂದ್ರೆ, ಒಂದು ಇಮಿಡಿಯೇಟ್ ರಿಕ್ವೈರ್ಮೆಂಟ್ ಏನಿದೆ ಅಂತ ನೋಡ್ತೀವಿ.
ಹ್ಞೂ ಹ್ಞೂ
ಇಮಿಡಿಯೇಟ್ ರಿಕ್ವೈರ್ಮೆಂಟ್ ಅಂದರೆ ಏನು? ಈಗ ಲೈಟ್ ಇರ್ಬೋದು, ಫ್ಯಾನ್ ಇರ್ಬೋದು, ಆ ಥರದ್ದು ಇಮಿಡಿಯೇಟ್ ರಿಕ್ವೈರ್ಮೆಂಟ್ ನೋಡ್ತೀವಿ.
ಹ್ಞೂ
ಸೆಕೆಂಡ್ ಏನು ಅಂತಂದರೆ, ಈಗ ಸ್ಕೂಲ್ ಅಂತಂದರೆ ಅಲ್ಲಿ ಬೇರೆ ಏನು ಎಕ್ವಿಪ್ಮೆಂಟ್ಸ್ ಇದೆ, ಈಗ ಪ್ರೊಜೆಕ್ಟರ್ ಯೂಸ್ ಮಾಡ್ತಿದ್ದಾರಾ ಅಥವಾ ಕಂಪ್ಯೂಟರ್ ಯೂಸ್ ಮಾಡ್ತಿದ್ದಾರಾ, ಈ ಥರ ಬೇರೆ ಬೇರೆ ರಿಕ್ವೈರ್ಮೆಂಟ್ಗಳನ್ನ ನೋಡ್ತೀವಿ.
ಕಂಪ್ಯೂಟರ್. ಹಾಂ,
ಇದಕ್ಕೆ ಸರಿಯಾಗಿ ನಾವು ಸೊಲ್ಯೂಷನ್ನ ಮಾಡ್ತೀವಿ.
ಓಕೆ. ಇವಾಗ ನೀವು ಆಲ್ರೆಡಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಫಾರ್ ಎಕ್ಸಾಂಪಲ್, ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಊರು ಹಳ್ಳಿಗಳಲ್ಲಿ ಮಾಡಿದ್ದೀರಾ?
ಕರ್ನಾಟಕದಲ್ಲಿ ನಾವು ಏನು ಮಾಡಿದೀವಿ ಅಂತಂದರೆ, ಕಳೆದ 30 ವರ್ಷದಲ್ಲಿ ಎಂಟೈರ್ ಕರ್ನಾಟಕ ಕವರ್ ಆಗಿದೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಆಲ್ಮೋಸ್ಟ್ 51 ಬ್ರಾಂಚಸ್ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಸೇರಿಸಿ ಸುಮಾರು ಒಂದು 51 ಬ್ರಾಂಚ್ ಅಕ್ರಾಸ್ ಇಂಡಿಯಾ ಇದೆ.
ಹಾಂ
ಅದರಲ್ಲಿ ಸುಮಾರು 45 ಬ್ರಾಂಚ್ ನಮ್ಮದು ಕರ್ನಾಟಕದಲ್ಲೇ ಇದೆ.
ಹ್ಞೂ ಒಂದು ಸೆಕೆಂಡ್, ಆ 41 ಬ್ರಾಂಚಲ್ಲಿ ಏನು ಕೆಲಸ?
ಸೊ ಹಾಗಿರ್ಬೇಕಾದ್ರೆ ನಾವು ಪ್ರತಿಯೊಂದು ನಾವೇನು ಮಾಡ್ತೀವಿ, ಬ್ರಾಂಚ್ ಅಂತಂದರೆ ಅದು ನಮ್ಮ ಬೇರೆ ಯಾವುದೋ ನಾವು ಡಿಸ್ಟ್ರಿಬ್ಯೂಟ್ರಿಗೆ ಕೊಟ್ಟಿರೋದು ಆ ಥರ ಬ್ರಾಂಚ್ ಅಲ್ಲ, ಇದು ಓನ್ ಕಂಪನಿ ಓನ್ಡ್ ಬ್ರಾಂಚಸ್ ಇದೆ. ಬ್ರಾಂಚಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ನಮ್ಮದೇ ಆದಂಥ ಸ್ಟಾಫ್ಗಳಿದ್ದಾರೆ. ಆ ಸ್ಟಾಫ್ಗಳು ಏನು ಮಾಡ್ತಾರೆ ಅಂತಂದರೆ ಐಡೆಂಟಿಫೈ ಮಾಡ್ತಾರೆ. ಎನರ್ಜಿ ಸೆಂಟರ್ಸ್ ಅಂತ ಕರಿತೀವಿ ನಾವು ಅದನ್ನು.
ಹ್ಞೂ ಶಕ್ತಿ ಕೇಂದ್ರ.
ಎನರ್ಜಿ ಸೆಂಟರ್ ಅಂತ ಶಕ್ತಿ ಕೇಂದ್ರ, ಎಕ್ಸಾಕ್ಟ್ಲಿ ಅದನ್ನೇ ಮಾಡೋದು ನಾವು, ಶಕ್ತಿ ಕೇಂದ್ರ ಅಂತ ಕರಿತೀವಿ.
ಓಕೆ. ಹಾಂ ಹಾಂ
ಸೊ ಈ ಶಕ್ತಿ ಕೇಂದ್ರದಿಂದ ಏನು ಮಾಡ್ತಾರೆ ಜನ ಏನಂದರೆ, ನಮ್ಮ ಸ್ಟಾಫ್ ಏನು, ನಮ್ಮ ಸಿಬ್ಬಂದಿ ಏನಿದ್ದಾರೆ ಎಲ್ಲ ಕಡೆ ಮೂವ್ ಮಾಡ್ತಾರೆ. ಮೂವ್ ಮಾಡಿ ಎಲ್ಲಿ ನೀಡಿದೆ ಅಂತ ನೋಡ್ತಾರೆ. ಒಂದು ಅದಕ್ಕೆ ಬೇಕಾದಂಥ ಒಂದು ಪಾರ್ಟ್ನರ್ಶಿಪ್ಗಳನ್ನ ಬೆಳೆಸ್ತಾರೆ. ಪಾರ್ಟ್ನರ್ಶಿಪ್ ಅಂತಂದರೆ ಈಗ ಬ್ಯಾಂಕ್ಗಳಿರ್ಬೋದು, ಅಥವಾ ಬೇರೆ ಥರದ NGOಗಳಿರ್ಬೋದು, ಅಥವಾ ಬೇರೆ ಯಾರೇ ಸಮಾಜದಲ್ಲಿ ಈಗ ಒಂದು ಪೋಸ್ಟ್ ಮಾಸ್ಟರ್ ಇರ್ಬೋದು ಅಥವಾ ಹೆಡ್ ಮಾಸ್ಟರ್ ಇರ್ಬೋದು, ಅವರೆಲ್ಲರೂ ನಮ್ಮ ಜೊತೆ ಟಚ್ಚಲ್ಲಿ ಇರ್ತಾರೆ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾವೊಂದು ರಿಲೇಷನ್ಶಿಪ್ ಬೆಳೆಸ್ಕೊಂಡು ನೀಡ್ ಏನಿದೆ ಅಂತ ನೋಡ್ತೀವಿ. ಈಗ ಒಂದು ಆರೋಗ್ಯ ಕೇಂದ್ರ ಇರ್ಬೋದು, ಶಾಲೆ ಇರ್ಬೋದು, ಅಥವಾ ಮನೆ ಮಟ್ಟದಲ್ಲಿ ಇರ್ಬೋದು, ಅಥವಾ ಚಿಕ್ಕ ಚಿಕ್ಕ ಎಂಟರ್ಪ್ರೈಸ್ಗಳಿರ್ಬೋದು. ಒಂದು ಕುಲ್ಮೆ ಮಾಡುವಂಥ ಒಬ್ರು ಯಾರಾದರೂ ಇದ್ದರೆ, ಅಥವಾ ಕುಲ್ಮೆ ಮಾಡೋರು, ಅಥವಾ ಮಡಿಕೆ ಮಾಡೋರಿದ್ರೆ, ಅಥವಾ ಬಟ್ಟೆ ಹೊಲಿಯೋರಿದ್ರೆ, ಸೊ ಯಾರಿದ್ರು ನಾವು ಅವ್ರನ್ನ ಟಚ್ ಬೇಸ್ ಮಾಡ್ತೀವಿ. ಈಗ ನಮ್ಮ ಮನೆಯಲ್ಲಿ ಇರುವಂಥ ಎನರ್ಜಿ ನೀಡ್ ಏನಿದೆ ಅದು ಬೇರೆ ಇದೆ, ಈಗ ನಿಮ್ಮ ಮನೆಯಲ್ಲಿ ಇರುವಂಥ ಎನರ್ಜಿ ನೀಡ್ ಬೇರೆ ಇದೆ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾವು ಸೊಲ್ಯೂಷನ್ಗಳನ್ನ ಡಿಸೈನ್ ಮಾಡಬೇಕಾಗುತ್ತೆ. ಸೆಕೆಂಡ್ ಪಾಯಿಂಟ್ ಏನು ಮಾಡುತ್ತೆ, ಟೆಕ್ನಿಕಲ್ ಆಸ್ಪೆಕ್ಟ್ ಆದಮೇಲೆ ಕಮರ್ಷಿಯಲಿ ಈಗ ಅದನ್ನು ಅವ್ರು ಉಪಯೋಗಿಸ್ಬೋದಾ ಇಲ್ವೋ ಅಂತ ಹೇಳಿ. ಈಗ ನನಗೆ ಒಂದು ಸೊಲ್ಯೂಷನ್ ಬೇಕು, ಬಟ್ ಅದಕ್ಕೆ ನನಗೆ ಕೊಡುವಂತಹ ಒಂದು ಏನಂತೀರಿ ಹಣದ ಸಹಾಯ ನನ್ನ ಹತ್ರ ಇದೆಯಾ ಅಲ್ವಾ ಅಂತ ನಾವು ನೋಡಬೇಕಾಗುತ್ತೆ. ಯಾಕೆಂದರೆ ಎಲ್ಲರಿಗೂ ಹೋಗಿ ನಾವು ಇಷ್ಟು ದೊಡ್ಡ ದೊಡ್ಡ ಸಿಸ್ಟಮ್ ತೊಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ನಾವೇನು ಮಾಡ್ತೀವಿ ಸೆಲ್ಕೋನಲ್ಲಿ ಅಂದರೆ, ಫಸ್ಟ್ ಟೆಕ್ನಿಕಲಿ ಏನು ಇದೆ ಅಂತ ನೋಡಿ, ಏನು ರಿಕ್ವೈರ್ಮೆಂಟ್ ಇದೆ ಅಂತ ನೋಡ್ತೀವಿ. ಆಮೇಲಿಂದ ಅದನ್ನು ಫೈನಾನ್ಷಿಯಲಿ ಹೆಂಗೆ ಮೀಟ್ ಮಾಡ್ಬೋದು ಅಂತ ನೋಡ್ತೀವಿ. ಈ ಎರಡು ಆಸ್ಪೆಕ್ಟ್ಗಳನ್ನ ಇಟ್ಕೊಂಡು ನಾವು ಸಿಸ್ಟಮ್ನ ಕಸ್ಟಮೈಸ್ ಮಾಡ್ತೀವಿ. ಸೊ ಆದ್ರಿಂದ ನಾವು ಯಾವುದನ್ನು ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಕಸ್ಟಮೈಸ್ ಮಾಡ್ತೀವಿ. ಕಸ್ಟಮೈಸ್ ಮಾಡಬೇಕಾದ್ರೆ ಈ ಒಂದು ಆಪ್ಷನ್ಗಳನ್ನು ಓಪನ್ ಇಟ್ಕೊಂಡು ನಾವು ಸಿಸ್ಟಮ್ನ ಕಸ್ಟಮೈಸ್ ಮಾಡಬೇಕಾಗುತ್ತೆ. ಸೊ ಅದರಿಂದ ನಮ್ಮ ಪ್ರಾಡಕ್ಟ್ ಅಂತ ಆಗುತ್ತೆ.
ಓಕೆ
ನಿಮ್ಗೆ ಅದು ಎಲ್ಲ ಕಡೆ ಸಿಗುವಂಥದ್ದು ಇಲ್ಲದೆ ಇರ್ಬೋದು. ನಾವು ಕಸ್ಟಮೈಸ್ ಮಾಡಿರೋದ್ರಿಂದ it will be something ನಾವು ಸೆಲ್ಕೋದವ್ರು ಮಾಡಿದಂಥ ಒಂದು ಇದು ಬರುತ್ತೆ.
ಓಕೆ. ಇವಾಗ ನೀವು ಹೇಳ್ತಾ ಇರೋದು ನೋಡ್ತು ಅಂತಂದರೆ ಹೆಚ್ಚು ಇದು ಕಾನ್ಸಂಟ್ರೇಟ್ ಆಗಿರೋದು, ಒತ್ತು ಕೊಟ್ಟಿರೋದು ಗ್ರಾಮೀಣ ಪ್ರದೇಶಗಳಲ್ಲಿ.
ಹೌದು, ಕಂಪ್ಲೀಟ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಒತ್ತು ಕೊಟ್ಟು ನಾವು ಮಾಡಿರೋದು ಈ.
ಆದರೆ ಸಿಟಿಯವ್ರು ಜಾಸ್ತಿ ಮಾತಾಡ್ತೀವಲ್ವ ಸೇವ್ ಎನರ್ಜಿ ಅಂತ.
ಹೌದು, ಸಿ ಈಗ ಏನಾಗಿದೆ ಅಂತಂದರೆ, ಸಿಟಿಯವರು ಸೇವ್ ಎನರ್ಜಿ ಅಂತ ಮಾತಾಡ್ತೀವಿ ನಾವು ಅದನ್ನು, but when we implement it ಇಲ್ಲ, it is not only from the point of view of energy, critical requirement ಅಂತ ಇದೆ. ಈಗ ಸಿಟಿನಲ್ಲಿ ನಮ್ಗೆ ಏನಾಗುತ್ತೆ, ನಾವು ಯಾವುದೋ ಒಂದು ಮನೇಲಿ ಹೋಗಿ ಸ್ವಿಚ್ ಆನ್ ಮಾಡಿದ ತಕ್ಷಣ ನಮ್ಗೆ ಎಲೆಕ್ಟ್ರಿಸಿಟಿ ಬರುತ್ತೆ.
ಸೊ ನಮ್ಗೆ ಅದ್ರದ್ದು ಅಷ್ಟೊಂದು ನೀಡ್ ಗೊತ್ತಿಲ್ಲ, ಅದಿಲ್ಲದೆ ಏನಾಗುತ್ತೆ ಅಂತ ಸುಮಾರು ಸುಮಾರು ಜನಕ್ಕೆ ಗೊತ್ತಿಲ್ಲ. ವೇರಸ್ ನಾವೇನು ಬಿಲೀವ್ ಮಾಡ್ತೀವಿ ಆಸ್ ಅನ್ ಆರ್ಗನೈಸೇಷನ್ ಅಂದರೆ, ಆಕ್ಸೆಸ್ ಟು ಎನರ್ಜಿ ಇದೆ ಅಂದರೆ ಸಾಕಷ್ಟು ಪಾಸಿಬಿಲಿಟೀಸ್ ಓಪನ್ ಆಗುತ್ತೆ ಅನ್ನೋದು ನಮ್ಮ ಒಂದು ಪ್ರೈಮರಿ ಪ್ರಿನ್ಸಿಪಲ್, ನಮ್ಮ ಮೇನ್ ಸಿದ್ಧಾಂತ ಅದೇ.
ಸಿದ್ಧಾಂತ. ಯಾ.
ಅದ್ರ ಮೇಲೆ ನಾವು ಕೆಲಸ ಮಾಡ್ತಾ ಇದೀವಿ. So access to quality energy ಇರೋದ್ರಿಂದನೇ ಈಗ ಸಿಟಿಗಳಲ್ಲಿ ನಾವು ಗ್ರೀನ್ ಎನರ್ಜಿ, ಸೇವ್ ಎನರ್ಜಿ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ.
ಎಸ್. ಹಾಂ.
Whereas when you don't, ಆ ಆಕ್ಸೆಸ್ ಟು ಎನರ್ಜಿ ಅನ್ನೋ ಫಸ್ಟ್ ಪಾಯಿಂಟೇ ನಮ್ಮಲ್ಲಿ ಇಲ್ಲ ಅಂತಂದರೆ, ಆಮೇಲೆ ತಾನೇ ಅದು ಸೆಕೆಂಡ್ರಿ ನಿಮಗೆ ಅದು ಸೇವ್ ಎನರ್ಜಿ ಅಂತ ಬರೋದು. ಗ್ರಾಮೀಣ ಭಾಗಗಳಲ್ಲಿ ಜನ ಸಾಕಷ್ಟು ಎಂಟರ್ಪ್ರೈಸಿಂಗ್ ಇದ್ದಾರೆ. ಅವ್ರಿಗೆ ಏನಾದರೂ ಒಂದ್ಸತಿ ಏನಾದರೂ ಒಂದು ಆಪ್ಷನ್ ಓಪನ್ ಆಯಿತು ಅಂತಂದರೆ, ಅವ್ರು ಅದನ್ನು ತರಹಾವರಿ ಅದನ್ನು ಬೇರೆ ಥರ ಯೂಸ್ ಮಾಡ್ಕೊಂಡು ಅವ್ರಿಗೆ ಯೂಸ್ ಆಗೋ ಹಾಗೆ ಅವ್ರ ಬೆಳವಣಿಗೆಗೆ ಅದನ್ನು ಉಪಯೋಗಿಸ್ಕೊಳ್ತಾರೆ. ಆಗ it will make even more sense.
Okay, ಈಗ ರೀಸೆಂಟಾಗಿ ಸುಮಾರು 1.5-2 ತಿಂಗಳ ಹಿಂದೆ ಬೆಂಗಳೂರು ಚೌಡಯ್ಯನಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ರಿ.
ಹೌದು
ನಮ್ಮ retired high court chief justice ಕೂಡ ಬಂದಿದ್ರು.
ಹೌದು ಹೌದು ಹೌದು.
ಈ ದೊಡ್ಡ ಫಂಕ್ಷನ್ ಮಾಡೋದು ಒಂದು ಥರ, ಅದು ಒಂದು ಪಾಲಿಸಿ ಲೆವೆಲ್ಗೆ ಮತ್ತು ವಿಸಿಬಿಲಿಟಿ ಆ ಥರದಕ್ಕೆಲ್ಲ ಆಗುತ್ತೆ. ಆದರೆ ಇವತ್ತಿನ ದಿನ ನಾವು EV ಬಗ್ಗೆ ಮಾತಾಡ್ತಾ ಇದ್ದೀವಿ ಮತ್ತು ಬೇರೆ ಬೇರೆ ಆಲ್ಟರ್ನೇಟಿವ್ ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೋಲಾರ್ ಎನರ್ಜಿನ ಸರ್ಕಾರ ಯಾತಕ್ಕೆ ಅಷ್ಟು ಸ್ಟ್ರಾಂಗಾಗಿ ನಾವೆಲ್ಲ ಅಂದ್ಕೊಂಡಂಗೆ ಪುಷ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ?
ಸಿ, ನಾವು ಒಂದು ಆ ಇವೆಂಟ್ ಮಾಡಿದ್ದೇನು ಅಂದರೆ, ಒಂದು ಪಾರ್ಟ್ ಆಫ್ it ಏನಂದರೆ, ಆ ಇವೆಂಟಲ್ಲಿ we wanted to highlight ಯಾರೋ ಒಬ್ರು ಸೋಲಾರ್ ಎನರ್ಜಿ ಬಗ್ಗೆ ಕೆಲಸ ಮಾಡಿರುವಂಥವ್ರನ್ನ ನಾವು ಒಂದು ಸಂಭ್ರಮಿಸುವ ಒಂದು ಅವಾರ್ಡ್ ಫಂಕ್ಷನ್ನ ನಾವು ಮಾಡಿದ್ವಿ. ಅದನ್ನು ಸೂರ್ಯಮಿತ್ರ ಅವಾರ್ಡ್ ಅಂತ ನಾವು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೀವಿ, ಸೆಲ್ಕೋಯಿಂದ ನಾವು ಕೊಡ್ತಾ ಬಂದಿದ್ದೀವಿ. ಅದರಲ್ಲಿ ಏನು ಅಂತಂದರೆ, ಈ ಒಂದು ಸೋಲಾರ್ ಎನರ್ಜಿ ಕ್ಷೇತ್ರದಲ್ಲಿ ಯಾರು ಸಾಕಷ್ಟು ಕೆಲಸ ಮಾಡಿದ್ದಾರೆ ಅಂದರೆ, ಅವರು ಕಂಪನಿನೇ ಆಗಿರಬೇಕು ಅಂತಲ್ಲ, ಅದು ಒಂದು ಇಂಡಿವಿಜುವಲ್ ಆಗಿರ್ಬೋದು, ಮ್ಯಾನುಫ್ಯಾಕ್ಚರರ್ ಆಗಿರ್ಬೋದು ಅಥವಾ ಬ್ಯಾಂಕರ್ಗಳಾಗಿರ್ಬೋದು.
ಮನೆ ಆಗಿರಬೇಕು. ಓಕೆ.
ಅಂದರೆ ಸಿ, ಒಂದು ಮುಖ್ಯವಾಗಿ ಏನು ಹೇಳಬೇಕು ಅಂತಂದರೆ, ಇಕೋಸಿಸ್ಟಮ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಈಗ ನಾವು ಯಾವುದೇ ಒಂದು ಕಾರ್ ತೊಗೋಬೇಕು ಅಥವಾ ಐಫೋನ್ ತೊಗೋಬೇಕು ಅಂತಂದರೆ, ಆ ಇಕೋಸಿಸ್ಟಮ್ ನಮ್ಮಲ್ಲಿ ಸಾಕಷ್ಟು ಹೆಲ್ದಿ ಆಗಿದೆ. ಈಗ ನಾವು ಹೋಗಿ ಒಂದು ಪ್ರೆಸ್, ಯಾವುದೋ ಒಂದು ಆನ್ಲೈನಲ್ಲಿ ಒಂದು ಲಿಂಕ್ ಪ್ರೆಸ್ ಮಾಡಿದ್ರೆ, ನಮಗೆ ಕಾರ್ ತೊಗೋಬೇಕು ಅಂತಂದರೆ ನನಗೆ ಲೋನ್ ಎಷ್ಟು, ಯಾವ ಬ್ಯಾಂಕ್ ಲೋನ್ ಕೊಡ್ತಾರೆ, ಯಾವ ಕಲರ್ ಕಾರ್ ಇದೆ, ಎಲ್ಲಿ ಸಿಗುತ್ತೆ, ಎಲ್ಲ ಮಾಹಿತಿ ನಮ್ಮ ಹತ್ರ ಸಿಗುತ್ತೆ. ಅದು ಇಕೋಸಿಸ್ಟಮ್ ಡೆವಲಪ್ ಆಗಿದೆ ಅಲ್ಲಿ. ಸೊ ಆ ಒಂದು ಇಕೋಸಿಸ್ಟಮ್ ಏನಿದೆ, ಸೋಲಾರ್ ಎನರ್ಜಿ ಅಥವಾ ಸೋಲಾರ್ ಎನರ್ಜಿ ಬಳಸುವ ಒಂದು ಇದಕ್ಕೆ ಸ್ಟ್ರೆಂಥನ್ ಆಗಿಲ್ಲ. ಆ ಇಕೋಸಿಸ್ಟಮ್ ಒತ್ತು ಜಾಸ್ತಿ ಇದು ಮಾಡಬೇಕು. ಇದನ್ನೇ ನಾವು ಸೆಲ್ಕೋನಲ್ಲಿ 30 ಇಯರ್ಸಿಂದ ಟ್ರೈ ಮಾಡ್ತಿದ್ವಿ. ನಾವೇನು ಮಾಡ್ತೀವಿ ಅಂತಂದರೆ, ಬರೀ ಸಿಸ್ಟಮ್ ಕೊಡೋದು, ಸಿಸ್ಟಮ್ ಸರಿ ಮಾಡೋದು ಒಂದೇ ಅಲ್ಲ. ಈಗ ನಾವು ಸಿಸ್ಟಮ್ ಕೊಡಬೇಕು ಅಂತಂದರೆ ಅದು ಎಕನಾಮಿಕಲಿ ವಯಬಲ್ ಆಗಬೇಕು ಅಂತಂದರೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅದನ್ನು ನಾವು ನೋಡ್ತೀವಿ. ಆಮೇಲೆ ಅದನ್ನು ರಿಪೇರಿ ಮಾಡಬೇಕು. ಸೋಲಾರ್ ಸಿಸ್ಟಮ್ ಯಾರೇ ಮಾಡಿದ್ರು ಸರ್ವಿಸ್ ಮೇಂಟೆನೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ.
ಬೇಕಾಗುತ್ತೆ. ಹಾಂ.
ಸೊ ಅದನ್ನು ಮಾಡೋದಕ್ಕೆ ಟೆಕ್ನಿಷಿಯನ್ಸ್ ಎಲ್ಲಿಂದ ಬರ್ತಾರೆ, ಲೋಕಲ್ ಟೆಕ್ನಿಷಿಯನ್ಸ್ ಬೇಕಾಗುತ್ತೆ, ಅದನ್ನು ನಾವು ಡೆವಲಪ್ ಮಾಡ್ತಾ ಇದೀವಿ. ಮತ್ತು ಫೈನಾನ್ಸ್ ರಿಲೇಟೆಡ್ ಏನಾದರೂ ಬಂತು ಅಂತಂದರೆ ಬ್ಯಾಂಕರ್ಸ್ ಬೇಕಾಗ್ತಾರೆ. ಸೊ ಬ್ಯಾಂಕರ್ಸಿಗೆ ಟ್ರೈನಿಂಗ್ ಕೊಡೋದು, ಬ್ಯಾಂಕರ್ಸ್ ಜೊತೆ ಪಾಲಿಸಿ ಮಾಡುವಂಥದ್ದು, ಈ ಥರ ಮಾಡೋದು. ಸೊ ಈ ಒಂದು ಇಕೋಸಿಸ್ಟಮ್ ಅಪ್ರೋಚ್ ಏನಿದೆ, ಇದು ಸೆಲ್ಕೋ ಮಾಡ್ತಾ ಇದೆ. ಬಟ್ ಅದನ್ನ ಮೇನ್ ಸ್ಟ್ರೀಮ್ ಮಾಡಿ. ಈ ಎಕ್ಸಾಂಪಲ್, ನಾವೊಂದು ಹೊಸ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಕಟ್ತೀವಿ ಅಂತಂದ್ರೆ ಅಲ್ಲಿ ಇಂಟೆಗ್ರೇಟೆಡ್ ಆಗಿ ಸೋಲಾರ್ ಎನರ್ಜಿ ಬರಬೇಕು. ನಾಳೆ 10 ನಾವು ಪ್ರೈಮರಿ ಹೆಲ್ತ್ ಸೆಂಟರ್ ಕಟ್ಬಿಟ್ಟು ಅಲ್ಲಿ ನಾವು ಸೋಲಾರ್ ಹಾಕೋದಕ್ಕೆ ಇನ್ನೊಂದು ಮಾಡ್ತೀವಿ ಅನ್ನೋದ್ರ ಬದಲು ನಾವು ಕಟ್ಟಬೇಕಾದ್ರೇನೆ ಅಲ್ಲಿ ಇನಿಷಿಯೇಟಿವ್ ತಗೊಂಡು ಅಲ್ಲಿರುವಂಥ ಅಪ್ಲಯನ್ಸಸ್ ಇರ್ಬೋದು, ಅದು ಎನರ್ಜಿ ಎಫಿಷಿಯಂಟ್ ಅಪ್ಲಯನ್ಸಸ್ ಇದೆಯಾ, ಅಥವಾ ನಾವು ಸೋಲಾರ್ ಇಂಟೆಗ್ರೇಟ್ ಮಾಡಿದ್ರೆ ಏನಾಗುತ್ತೆ, ನಾವು ಬ್ಯಾಟ್ರಿ ಎಲ್ಲಿಡ್ತೀವಿ, ಅಥವಾ ಬ್ಯಾಟ್ರಿ ಉಪಯೋಗಿಸುವಂಥ ಮಾಡಿ ಸಿಸ್ಟಮ್ ಮಾಡಿದ್ರೆ ಅದಕ್ಕೆ 5 ಇಯರ್ಸ್ ಆದಮೇಲೆ ಮೇಂಟೆನೆನ್ಸ್ ಎಲ್ಲಿ ಬರುತ್ತೆ, ಈ ಒಂದು ಕಾಳಜಿನ ತಗೋಬೇಕಾಗತ್ತೆ.
ಮುಂಚೆನೆ ಪ್ಲಾನ್ ಮಾಡಿ.
ಸೊ it requires a back ಮುಂದಿನಿಂದನೇ ನಾವು ಆ ಯೋಚನೆ ಮಾಡಿ ಇಂಟೆಗ್ರೇಟ್ ಮಾಡಬೇಕು. ಅದು ಆ ಒಂದು ಇಕೋಸಿಸ್ಟಮ್ ಅಪ್ರೋಚ್ ಮಾಡಿ ಮೈನ್ ಸ್ಟ್ರೀಮಿಗೆ ತಂದರೆ ಆಟೋಮೆಟಿಕಲಿ people will start using.
ಓಕೆ, ಈಗ ನೀವು ಹೇಳ್ತಾ ಇರೋದು ನೋಡ್ತು ಅಂತ ಹೇಳಿದ್ರೆ ಇದು ಕಮ್ಯುನಿಟೀಸ್ನ, ಜನರನ್ನ ಕನ್ವಿನ್ಸ್ ಮಾಡಬಹುದು. ಬಟ್ ಇದನ್ನು ಇಂಟಿಗ್ರೇಟೆಡ್ ಆಗಿ ಒಂದು part and parcel of the schemes ಅಥವಾ ಪಾಲಿಸಿ ಅಂತ ಬರೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ.
ಕಷ್ಟ ಆಗ್ತಾ ಇದೆ, ಹೌದು. ಈಗ ನಮ್ಮ ಈಗ ಕರ್ನಾಟಕದಲ್ಲಿ ನೋಡಿದ್ರೆ ವಾಟರ್ ಹೀಟರ್ಗಾಗಲೇ it is as part of policy. I think ಯಾರೇ ಹೊಸದಾಗಿ ಮನೆ ಕಟ್ಟಿದ್ರು water heater, solar water heater should be there ಅಂತ ಇದೆ.
solar.
So that ways it should not be, ಅಂದರೆ ಅದು ಬರೀ ಮನೆಗಳಿಗೆ ರಿಸ್ಟ್ರಿಕ್ಟ್ ಆಗದೆ ಒಂದು ಮನೆಗಳಿಗೂ ಮಾಡಿ, ಬಟ್ ಬೇರೆ ಎಲ್ಲ ಥರದ್ರಲ್ಲೂ ನಾವು ಯೂಸ್ ಮಾಡಿದ್ರೆ ಇನ್ನೂ ಮೈನ್ ಸ್ಟ್ರೀಮಿಗೆ ಬರುತ್ತೆ. ಆಗ ನಾವು ಈ ಕ್ವಶನ್ ಏನು ಕೇಳ್ತಿದ್ದೀರಾ, ಅದನ್ನು ಗೌರ್ಮೆಂಟ್ ಪುಷ್ ಮಾಡಬೇಕಾ ಬೇಡವಾ ಅನ್ನೋದು, it will become ಒಂಥರ ನಾವಿನ್ನೂ ಮುಂದೆ ಹೋಗ್ತೀವಿ ಅಲ್ಲಿಂದ ಅನ್ನೋದು ನನ್ನ ಒಂದು ಒಪಿನಿಯನ್ ಅದು.
ಓಕೆ, ನೀವು ಸುಮಾರು ಕಡೆ ಇದೆ, ಕೇರಳದಲ್ಲಿದ್ದೀರಾ, ಕರ್ನಾಟಕದಲ್ಲಿದ್ದೀರಾ, ನಾರ್ತ್ ಈಸ್ಟಲ್ಲಿದ್ದೀರಾ, ತಮಿಳ್ನಾಡಲ್ಲಿದ್ದೀರಾ. ಆ ಥರ ಬೇರೆ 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 ಒಂದು ಪೊಲಿಟಿಕಲ್ ಜಿಯೋಗ್ರಫಿಕಲ್ ಜಾಗಗಳಿಗೆ ತಗೋತು ಅಂದರೆ ಯಾವ ರಾಜ್ಯದಲ್ಲಿ ನಿಮಗೆ ಈ ಥರದಕ್ಕೆ ಒಂದು green energy or save energy whatever ಒಂದು ಸಸ್ಟೈನಬಿಲಿಟಿ, ಸುಸ್ಥಿರತೆ ಬಗ್ಗೆ ನಿಮಗೆ ಜಾಸ್ತಿ ಸಪೋರ್ಟ್ ಸಿಗ್ತಾ ಇದೆ?
ಗೌರ್ಮೆಂಟ್ ಇದನ್ನ ಪ್ರಕಾರ ನಮಗೆ ಇದು ನೋಡಬೇಕು ಅಂತಂದರೆ ನಮಗೆ ನಾರ್ತ್ ಈಸ್ಟಲ್ಲಿ ಜಾಸ್ತಿ ಹೆಲ್ಪ್ ಆಗಿದೆ ಸುಮಾರು, ಅಂದರೆ ಇನಿಷಿಯೇಟಿವ್ ಜಾಸ್ತಿ ತೊಗೊಂಡು, ಹಾಗಂತ ಇಲ್ಲಿ ತೊಗೊಂಡಿಲ್ಲ ಅಂತಲ್ಲ, ಇಲ್ಲೂ ನಾವು 30 ಇಯರ್ಸಿಂದ we have worked. But ಇವಾಗಿನ ಕರೆಂಟ್ ಪರಿಸ್ಥಿತಿಯಲ್ಲಿ ಏನಿದೆ, ಸೆಲ್ಕೋ ಇವಾಗ ಒಂದು 25,000 ಹೆಲ್ತ್ ಸೆಂಟರ್ಸ್ನ ಸೋಲಾರ್ ಪವರ್ ಮಾಡಬೇಕು ಅಂತ ಒಂದು ನಾವೇ ಒಂದು ಚಾಲೆಂಜ್ ತೊಗೊಂಡು we are trying ಅದನ್ನು ಮಾಡೋದಕ್ಕೆ ಹೊರಟಿದ್ದೀವಿ.
ಕರ್ನಾಟಕದಲ್ಲಿ.
ಕರ್ನಾಟಕ ಅಂತಲ್ಲ, ಅದೊಂದು 10-12 ಸ್ಟೇಟ್ಸ್ ಇದೆ, ಕರ್ನಾಟಕನೂ ಇನ್ಕ್ಲೂಡೆಡ್ ಇದೆ ಅದರಲ್ಲಿ.
ಓಕೆ, ಫೈನ್.
ಕರ್ನಾಟಕದಲ್ಲೂ ಸುಮಾರು ಹೆಲ್ತ್ ಸೆಂಟರ್ ಮಾಡ್ತಾ ಇದೀವಿ. ಆ ಥರ ಪ್ರೋಗ್ರಾಮ್ಗಳನ್ನು ನಾವು ಮಾಡ್ತೀವಿ ಅಂತ ಹೋದಾಗ ನಮಗೆ ಜಾಸ್ತಿ ಸಪೋರ್ಟ್ ಏನಿದೆ ಅದು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ಗಳಲ್ಲಿ ಸಿಕ್ಕಿವೆ. Because ಅಲ್ಲಿ ನೀಡ್ ಕೂಡ ಜಾಸ್ತಿ ಇದೆ.
ಹೌದು, ಎಲ್ಲ ಥರನೂ ಇಂಡೆಕ್ಸೇ ಕಡಿಮೆ ಇದೆ.
ಯಾಕೆಂದರೆ ಹೆಲ್ತ್ ಸೆಂಟರ್ ಎಲ್ಲ ತುಂಬ, ಹೌದು, ಎಲ್ಲದರಲ್ಲೂ ಸ್ವಲ್ಪ ಹಿಂದಿದ್ದಾರೆ, ಮತ್ತು ಸಾಕಷ್ಟು ಆಪರ್ಚುನಿಟಿನೂ ಇದೆ. ಮತ್ತು ಅಲ್ಲಿ ಆ ಇಕೋಸಿಸ್ಟಮ್ ಏನಿದೆ, ನಾವೀಗ ಸೌತ್ ಇಂಡಿಯನ್ ಸ್ಟೇಟ್ಸ್ ಅಥವಾ ಕರ್ನಾಟಕದಲ್ಲಿ ಏನಿದೆ, ನಾವು ಆಗಲೇ ಸೋಲಾರ್ಗೆ ಬೇಕಾದಂಥ ಇಕೋಸಿಸ್ಟಮ್ ಅಂತ ನಾನೇನು ಹೇಳ್ತಿದ್ದೆ ಅದಾಗಲೇ ಸಾಕಷ್ಟು ಮುಂದುವರೆದಿದೆ. ಆದರೆ ಅಲ್ಲಿ ಅದು ಇನ್ನೂ ಆಗಿಲ್ಲ. ಆ ಒಂದು ನಿಟ್ಟಿನಲ್ಲಿ they are doing. But ಈಗ ಏನಾಗಿದೆ ಅಂತಂದರೆ ಗೌರ್ಮೆಂಟ್ ಕಡೆಯಿಂದನೂ, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟಿಂದನೂ ಪಂಪ್ಸ್ಗೆ they separate solar ಪಂಪ್ಗೆ they have a scheme ಅಂತ ಮಾಡಿದ್ದಾರೆ. ಆಮೇಲೆ PM ಸೌರಘರ್ ಯೋಜನಾ ಅಂತೇಳಿ ಫೆಬ್ರವರಿಯಿಂದ ಒಂದು ಮಾಡಿದ್ದಾರೆ. ಅದರಿಂದ ಸಿಟಿಗಳಲ್ಲಿ, ಸಿಟಿ ಅಂದರೆ ಅರ್ಬನ್ ಏರಿಯಾನಲ್ಲಿ ಸ್ವಲ್ಪ ಜನ ಈಗಾಗಲೇ ಮುಂದೆ ಬರ್ತಾ ಇದ್ದಾರೆ, ನಾವು ತಗೋಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ.
ಅನ್ಎಜುಕೇಟೆಡ್ ಇರ್ತಾರಲ್ಲ, ಲಿಟ್ರೇಟ್ ಅನ್ಎಜುಕೇಟೆಡ್ ನಾನು ಇರ್ತಾರಲ್ಲ, ಯಾವ ರೀತಿ ಕನ್ವಿನ್ಸ್ ಮಾಡ್ತೀರಾ? ಮತ್ತು ನಿಮ್ಮದು ತುಂಬ ಒಳ್ಳೆ ಸಕ್ಸಸ್ ಯಾವುದಿದೆ, ಎಲ್ಲಿ ಆಗಿದೆ?
ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಬಂದಿರೋದ್ರಿಂದ they all C, ಎಲ್ಲರಿಗೂ ಯೂಟ್ಯೂಬಲ್ಲಿ ಏನು ಮಾಡಬೇಕು ಅಂತ ಇದೆ, ನಾವೇ ಪ್ಯಾನಲ್ನ ಬ್ಯಾಟ್ರಿಗೆ ಹೆಂಗೆ ಕನೆಕ್ಟ್ ಮಾಡಬೇಕು, ನಾವೇ ಬ್ಯಾಟ್ರಿಗೆ ಲೋಡ್ನ ಹೆಂಗೆ ಕನೆಕ್ಟ್ ಮಾಡಬೇಕು, ಈ ಥರ ಸಾಕಷ್ಟು ಮಾಹಿತಿ ಇದೆ. ಬಟ್ ನಮಗೆ ಹೆಲ್ಪ್ ಆಗಿರೋದೇನು ಅಂದರೆ ನಮ್ಮ ಸೆಲ್ಕೋದ ಆಲ್ಮೋಸ್ಟ್ 90% ಆಫ್ the ಗ್ರಾಹಕರು ಏನಿದ್ದಾರೆ ಎಲ್ಲ ರೂರಲ್ ಏರಿಯಾದವರು, ಅದರಲ್ಲೂ ಮಹಿಳೆಯರು. ಸುಮಾರು ಜನ ಮಹಿಳೆಯರಿಗೆ ನಾವು ಇದು ಮಾಡಿರೋದು. ಇಲ್ಲ ಅಂದರೆ ರೈತ ಒಂದು ಏನಂತೀರ ಕುಟುಂಬದಲ್ಲಿ ಇರ್ತಾರಲ್ಲ ಅಂಥವ್ರು ನಮ್ಮ ಹತ್ರ ಮಾಡ್ತಿದ್ದಾರೆ. ಅಲ್ಲಿ ನಾವು ಅವರಿಗೆ ಹೋಗಿ ಟೆಕ್ನಿಕಲ್ ಬಗ್ಗೆ ನಾವು ಅವರಿಗೆ ಜಾಸ್ತಿ ಹೇಳಬೇಕಾಗಿಲ್ಲ. ನಾವು ಅವರಿಗೆ ನಿಮ್ಮ ಬೇಸಿಕ್ ರಿಕ್ವೈರ್ಮೆಂಟ್ ಏನಿದೆ ಅದನ್ನ ಹೆಂಗೆ ಅಡ್ರೆಸ್ ಮಾಡುತ್ತೆ, ಅದನ್ನ ತೊಗೊಂಡು ನಿಮ್ಗೆ ಏನು ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ಅವರಿಗೆ ಮಾಹಿತಿ ಕೊಡಬೇಕಾಗುತ್ತೆ. ಈಗ ಏನಾಯ್ತು, ನಾನು ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಏನಾಯ್ತು ಅಂತಂದರೆ, ನಾವು ಒಂದು 4-5 ಇಯರ್ಸ್ ಆಗೋ ಈ ಒಂದು ಹಾವು ಕಚ್ಚಿದ್ರೆ ಅದನ್ನು ವಿಷಾನ ತೆಗೆಯುವಂಥ ಒಂದು ಏನಂತೀರ ಒಂದು 10-12 ಆ ಒಂದು ಸ್ಕಿಲ್ ಇರುವಂಥ ಒಂದು 10-12 ಮನೆಗಳು ಒಂದು ನಮಗೆ ಗುಬ್ಬಿ ಹತ್ರ ಒಂದು ಸಿಕ್ಕಿ, ಈ ಥರ ಎಷ್ಟೊಂದಿದೆ, ನಾನೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಗುಬ್ಬಿ ಹತ್ರ ಸಿಕ್ಕಿತ್ತು. ಅಲ್ಲಿ ಏನಂದರೆ ಅವ್ರು ಆ್ಯಕ್ಚುಲಿ ಇದ್ದಿದ್ದೆಲ್ಲ ಗುಡಿಸ್ಲಲ್ಲಿ ಇದ್ದವರು, ಗುಡಿಸ್ಲು ಮನೆಗಳಲ್ಲಿ ಇದ್ದವರು. ಅಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಈ ಥರ ಒಂದು ನಮಗೊಂದು ನ್ಯೂಸ್ ಪೇಪರಲ್ಲಿ ಇದು ಬಂದಾಗ ನಾವು ಅವರನ್ನು ಮೀಟ್ ಮಾಡಿದಾಗ ಅಲ್ಲಿ ಅವರಿಗೆ ರೆಗ್ಯುಲರ್ ಎಲೆಕ್ಟ್ರಿಸಿಟಿ ಇಲ್ಲ ಅಂದರೆ ಅಲ್ಲಿ ಎಲೆಕ್ಟ್ರಿಸಿಟಿ ಗ್ರಾಮ ಪಂಚಾಯತಿಯಿಂದ ಇತ್ತು, ಬಟ್ ಅವ್ರದ್ದು ಮನೆಗಳ ಗುಡಿಸಲಾಗಿರೋದ್ರಿಂದ ಅವ್ರು ಡೈರೆಕ್ಟ್ ತೊಗೊಂಡಿರಲಿಲ್ಲ ಅವರು.
ಇರಲಿಲ್ಲ.
ಸೊ ಅಲ್ಲಿ ಏನಾಗಿತ್ತು ಅಂತಂದ್ರೆ ನಾವು ಅವ್ರ ಹತ್ರ ಹೋಗಿ ಮಾತಾಡಿದಾಗ ಅವ್ರು ಫಸ್ಟ್ ಕನ್ವಿನ್ಸ್ ಆಗಲಿಲ್ಲ ಏನಕ್ಕೆ ಮಾಡಬೇಕು. ಅಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಸುಮ್ಮನೆ ಹೇಳಿ ಪ್ರಯೋಜನ ಇಲ್ಲಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ಒಂದು ಡೆಮೋ ಸಿಸ್ಟಮ್ ಅಂತ ಮಾಡ್ತೀವಿ. ಇದು ಸುಮಾರು ಕಡೆ ನಾವು ಮಾಡ್ತೀವಿ. ಡೆಮೋ ಸಿಸ್ಟಮಲ್ಲಿ ಏನು ಮಾಡಿದ್ವಿ, ಆ ಗುಡಿಸ್ಲಿಗೆ ನಾವು ಲೈಟಿಂಗ್ ಕೊಟ್ವಿ, 2-3 ಲೈಟ್ ಇರುವಂಥ ಒಂದು ಲೈಟಿಂಗ್ ಕೊಟ್ಟು ಡೆಮಾನ್ಸ್ಟ್ರೇಷನ್ ಅಂತ ಮಾಡಿದಾಗ ಅವ್ರೊಂದು 3 ದಿನ ಯೂಸ್ ಮಾಡೋದು ಒಂದು ಮನೆ. ಅರ್ಲಿ ಅಡಾಪ್ಟರ್ ಅಂತ ಏನು ನಾವು ಇದ್ರಲ್ಲಿ ಕರಿತೀವಿ MBA terms model.
ಒಂದು model
So ಅದರಲ್ಲಿ ಯಾರೋ 10 ಜನರಲ್ಲಿ 10-12 ಮನೇಲಿ ಒಬ್ಬರು ಆಯ್ತು ನಮ್ಮ ಮನೇಲಿ ನೀವು ಹಾಕಿ ನೋಡೋಣ ಅಂತ ಅಂದರು. ಸೊ ಅವ್ರ ಮನೇಲಿ ನಾವು ಹಾಕಿದಾಗ 3 ದಿನ ಅವ್ರು ಯೂಸ್ ಮಾಡಿದಾಗ ಬೇರೆಯವರೆಲ್ಲ ನೋಡಿದ್ರಲ್ಲಿ ಅದೇನಾಯಿತು ಅಂತ ನೋಡಿದ್ರು.
ಆ ಸಕ್ಸಸ್
ಆವಾಗ ಅವರೆಲ್ಲ ಮುಂದೆ ಬಂದರು. ಬಟ್ ಅಲ್ಲಿ ಏನಾಗಿತ್ತು ಅಂದರೆ ಅವ್ರ ಹತ್ರ ಇಮಿಡಿಯೇಟ್ ಪೇಮೆಂಟ್ ಮಾಡೋಕ್ಕೆ ಇದೇ ದುಡ್ಡಿರಲಿಲ್ಲ.
ದುಡ್ಡಿರಲಿಲ್ಲ.
ಸೊ ನಾವೇನು ಮಾಡಬೇಕಾಯ್ತು ಅಂತಂದರೆ ನಾವಲ್ಲಿ ಅಲ್ಲೊಂದು ಸ್ವಸಹಾಯ ಸಂಘ ಅಂತ ಮಾಡಿ, ಆ ಸ್ವಸಹಾಯ ಸಂಘ ನಾವು ಕೆಲವೊಂದ್ಸತಿ ನಾವೇ ಮಾಡ್ತೀವಿ, ಕೆಲವೊಂದ್ಸತಿ ಅಲ್ಲಿರುವಂಥ NGOಗಳು ಮಾಡೋದು, ಆ ಥರ ಸಪೋರ್ಟ್ ಆಗುತ್ತೆ. ಈ ಕೇಸಲ್ಲಿ ನಮ್ಮ ಸಿಬ್ಬಂದಿ ಏನಿದ್ದಾರೆ ಅವರೇ ಸ್ವಲ್ಪ ನಾಲೆಜ್ ಇದ್ದಿದ್ರಿಂದ ಗ್ರೂಪ್ ಮಾಡಿ ಅಂತ ಹೇಳಿ ಬ್ಯಾಂಕ್ ಕರ್ಕೊಂಡು ಹೋದರು. ಬ್ಯಾಂಕ್ ಅವ್ರ ಐಡಿಯಾ ಕೊಟ್ಟರು, ನೀವೊಂದು SHG ಯಾಕೆ ಮಾಡಬಾರ್ದು, ನಾವು ಇಂಡಿವಿಜುವಲ್ ಲೋನ್ ಕೊಡೋಕ್ಕಾಗಲ್ಲ, ಬೇರೆ ನಾವು ಒಂದು ಗುಂಪಿಗೆ ಅಂತಂದರೆ ಈಸಿಯಾಗಿ ನಾವು ಲೋನ್ ಕೊಡ್ಬೋದು, ನೀವೆಲ್ಲರೂ ಸೇರಿ ಲೋನ್ ಮಾಡಿ ಅಂತ ಹೇಳಿ ನಾವು ಗುಂಪು ಮಾಡಿಸಿ ಆ ಗುಂಪು ಆಲ್ಮೋಸ್ಟ್ 4 months ಏನೋ ಅನಿಸುತ್ತೆ, 4 months ಅವರು ಒಂದು ಟ್ರಾನ್ಸಾಕ್ಷನ್ ಮಾಡಿ, ಅವರು ಏನು ಎವ್ರಿ ಮಂತ್ ಅವರ ದುಡ್ಡು ಕಟ್ಟಬೇಕಲ್ಲ, ಆ ಒಂದು ಟ್ರಾನ್ಸಾಕ್ಷನ್ ಮಾಡಿ ಬ್ಯಾಲೆನ್ಸ್ ತೋರ್ಸಾದ್ಮೇಲೆ ಬ್ಯಾಂಕಲ್ಲಿ ಅವ್ರಿಗೆ ಲೋನ್ ಸಿಕ್ತು. ಸೊ ಈ ಥರ ಮಾಡಿದ್ವಿ. ಸೊ ಇಲ್ಲೇನಾಗಿದೆ ಅಂದರೆ ನಾವು ನಮ್ಮ ಕೆಲಸ ಏನಿದೆ, ನಾವು ಬರೀ ಈಗ ನಾವು ನೀವು ಫಸ್ಟ್ ಹೇಳಿದಂಥ ಎಕ್ಸಾಂಪಲ್ ಏನಿದೆ, ಲಿಟ್ರೇಟ್ ಯಾರಿದ್ದಾರೆ ಅವ್ರಿಗೆ ಬರೀ ಕಮರ್ಷಿಯಲ್ ಟರ್ಮ್ಸಲ್ಲಿ, ಟೆಕ್ನಾಲಜಿ ಟರ್ಮ್ಸಲ್ಲಿ ನಾವು ಈ ಇನ್ವರ್ಟರ್ ಕೊಡ್ತೀವಿ, ಈ ಪ್ಯಾನಲ್ ಕೊಡ್ತೀವಿ, ಇಲ್ಲ ನಾನು ಆಗಲೇ ವಿಡಿಯೋಲಿ ನೋಡಿದ್ದೆ, ಈ ಥರ ಅದನ್ನು ಅಡ್ರೆಸ್ ಮಾಡಿದ್ರೆ ಸಾಕು. ವೇರಾಸ್ ನಮ್ಮ ಸಕ್ಸಸ್ ರೇಟ್ ಜಾಸ್ತಿ ಎಲ್ಲಾಗೋದು ಅಂತಂದರೆ ನಾವು ಗ್ರಾಮೀಣ ಭಾಗಗಳಲ್ಲಿ ಹೋಗಿ ಅವ್ರಿಗೆ ಏನು ಇಂಪ್ಯಾಕ್ಟ್ ಆಗುತ್ತೆ ಅಂತ ತೋರಿಸಿದಾಗ ಅವರೆಲ್ಲದನ್ನು ಮೀರಿ ಬಂದು ತೊಗೊಳ್ಳೋ ಅಂಥ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಬಟ್ ಅವ್ರಿಗೆ ಏನಂದರೆ ಕನ್ವಿನ್ಸ್ ಆಗಬೇಕು, ಇದು ತೊಗೊಳೋದ್ರಿಂದ ನಮ್ಮ ಜೀವನಕ್ಕೆ ಇದು ಹೆಂಗೆ ಆಧಾರ ಆಗುತ್ತೆ ಅನ್ನೋದು ಕನ್ವಿನ್ಸ್ ಆಯಿತು ಅಂದರೆ ತೊಗೊಳ್ತಾರೆ. ಈ ಥರ ಲಾಸ್ಟ್ 4 years ನಾವೇನು ಮಾಡಿದೀವಿ ಅಂದರೆ ಮಹಿಳೆಯರೇ ಆದಂಥ ಈ ಲೈವ್ಲಿಹುಡ್ ಅಂತ ಏನು ಇದು ಮಾಡ್ತೀವಿ ನಾವು, ದಿನ NRLM ಇರ್ಬೋದು ಅಥವಾ ಬೇರೆ ಬೇರೆ SHGಗಳು ಇದ್ದಾರೆ.
ಹೌದು,
ಸೊ ಅದರಲ್ಲಿ ನಾವು ಆಲ್ಮೋಸ್ಟ್ ಒಂದು 3,000 ಅಥವಾ 5,000ಕ್ಕೆ 5,000ದಷ್ಟು ನಾವು ಈ ಲೈವ್ಲಿಹುಡ್ ಸೊಲ್ಯೂಷನ್ಸ್ನ ಅಕ್ರಾಸ್ ನಾಲ್ಕೈದು ಸ್ಟೇಟಲ್ಲಿ ನಾವು ಮಾಡಿದ್ವಿ. ಇದರಲ್ಲಿ ನಾನು ಆಗಲೇ ಮುಂಚೆ ಹೇಳ್ತಿದ್ದಂಗೆ ಹೊಲಿಗೆ ಯಂತ್ರ ಇದೆ, ಹಾಲು ಕರಿಯೋ ಯಂತ್ರ ಇದೆ, ಕುಲುಮೆ ಮಾಡೋ ಯಂತ್ರ ಇದೆ, ಮಡಿಕೆ ಮಾಡುವಂಥ ಯಂತ್ರ ಇದೆ. ಮತ್ತು ಹಿರಿಯೂರು ಅಲ್ಲೆಲ್ಲ ನಿಮಗೆ ಇದು ಸಿಗೋದ್ರಿಂದ, ಯಾವುದು ತೆಂಗಿನಕಾಯಿ ನಾರು ಸಿಗೋದ್ರಿಂದ ಹಗ್ಗ ಮಾಡುವಂಥ ಯಂತ್ರ ಇದೆ. ಎಲ್ಲಿ ಎಲ್ಲಿ ಮೋಟರೈಸ್ಡ್ ಲೋಡ್ಸ್ ಇದೆಯೋ ಅಲ್ಲಿ ಎಲ್ಲ ಕಡೆನೂ ನಾವು ಸೋಲಾರ್ನ ಇಂಪ್ಲಿಮೆಂಟ್ ಮಾಡಿ, ಈಗ ಅದು ಎಲ್ಲಿ ಅಂದರೆ ಕಡಲೆಪುರಿ ಮಾಡುವಂಥ ಕಡೆ ಹಾಕಿದ್ದೀವಿ, ಅಥವಾ ಇದು ಮೆಣಸಿನ್ಕಾಯಿ ಕುಟ್ಟುವಂಥ ಯಂತ್ರಗಳು ಮಾಡಿದ್ದೀವಿ, ಅಥವಾ ದಾಲ್ ಪ್ರೊಸೆಸಿಂಗ್ ಇರ್ಬೋದು, ಮಿಲ್ಗಳಿರ್ಬೋದು, ಈ ಥರ ಎಲ್ಲ ಕಡೆ ನಾವು ಟ್ರೈ ಮಾಡ್ತಾ ಬಂದಿದ್ದೀವಿ. ಸೊ ಈ ಥರ ಎಷ್ಟೋ ರಿಕ್ವೈರ್ಮೆಂಟ್ಗೆ ಜನರ ಹತ್ರ ಇಂಟ್ರೆಸ್ಟ್ ಇದೆ. ಅದಕ್ಕೆ ಸ್ಪೆಸಿಫಿಕ್ ಆಗಿ ನೋಡ್ಬೇಕು. ನಾವು ಬರೀ ಸೋಲಾರ್ ತೊಗೊಡ್ತೀವಿ ಅಂತಂದರೆ ಆಗಲ್ಲ. ಈಗ ನಾವು ಆ ಥರ ಸ್ಕೀಮ್ ಮಾಡೋದಕ್ಕಿಂತ ಅದನ್ನ ಮೇನ್ ಸ್ಟ್ರೀಮಿಗೆ ತಂದರೆ ಹೆಲ್ಪ್ ಆಗುತ್ತೆ ಒಂದು. ಮತ್ತು ಈ ಥರ ಕಸ್ಟಮರ್ಸಿಗೆ ನಾವು ನೀಡನ್ನು ಹೇಳಿದ್ರೆ ಅದೇನಂತೀರ, ಒಂದು ಮಟ್ಟನ ಮೀರಿ ಕೂಡ ಅವ್ರು ನಮ್ಮ ಹತ್ರ ಸೊಲ್ಯೂಷನ್ಗಳನ್ನ ತಗೊಳ್ತಾರೆ.
ಓಕೆ, ಇವಾಗ ಹಾಗಿದ್ರೆ ಇವಾಗ ಸಾಕಷ್ಟು ನೀವೇ ಹೇಳ್ತಾ ಇರೋ ಹಾಗೆ, ಅವತ್ತು ನಮಗೂ ಗೊತ್ತಿರೋ ಹಾಗೆ, ಗ್ರಾಮೀಣ ಪ್ರದೇಶದಲ್ಲಿ because of life, ಬದುಕು ಮತ್ತು ಜೀವನ ಅಂತ ಬಂದಾಗ ಜಾಸ್ತಿ ಜನ ಇದನ್ನು ತೆಗೆದುಕೊತಾ ಇದ್ದಾರೆ.
ಹೀಗೆ. ಹ್ಮ್ ಹ್ಮ್
ಒಟ್ಟಾರೆಯಾಗಿ ತಗೋತು ಅಂತ ಹೇಳಿದರೆ ಇವತ್ತಿನ ದಿನ ಕ್ಲೈಮೇಟ್ ಚೇಂಜ್ ಪರಿಸ್ಥಿತಿನಲ್ಲಿ ಅಂತ ಒಂದು ಹಿನ್ನೆಲೆಯಲ್ಲಿ ನೀವು ಇದನ್ನು ಹೆಂಗೆ ಪ್ರಮೋಟ್ ಮಾಡ್ತಾ ಇದ್ದೀರಾ, ಹೆಂಗೆ ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀರಾ?
ಹ್ಮ್ ನಾವು ಪ್ರಾಕ್ಟಿಕಲ್ ಆಗಿ ಮಾಡುವಂಥದ್ದು ಸುಮಾರು ಕೆಲಸಗಳಿವೆ. ಒಂದೇನಂತಂದ್ರೆ ನಮಗೆ ಆನ್ the ground ಸುಮಾರು ಪಾರ್ಟ್ನರ್ಶಿಪ್ಸ್ ಬೇಕಾಗತ್ತೆ ಸೆಲ್ಕೋಗೆ. ಸೊ ಆ ಪಾರ್ಟ್ನರ್ಶಿಪ್ಸ್ ಅಂತಂದ್ರೆ ಒಂದು ಚಾಂಪಿಯನ್ಸ್ ಅಂತ ಇರ್ತಾರೆ.
ಯಾವ ಥರ ಪಾರ್ಟ್ನರ್ಸ್?
ಈಗ ಅದು ಚಾಂಪಿಯನ್ ಬಂದು ನಮಗೆ ಗೌರ್ಮೆಂಟಲ್ಲಿ ಯಾರೋ ಒಬ್ರು ಆಫೀಸರೇ ಇರ್ಬೋದು, ಅಥವಾ ಯಾರೋ ಒಬ್ರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಇರ್ಬೋದು, ಅಥವಾ NGOಗಳು ಇರ್ಬೋದು, ಅಥವಾ NRLM ಇರ್ಬೋದು, ಅಥವಾ ಬ್ಯಾಂಕರ್ಸ್ ಇರ್ಬೋದು, ಎಲ್ಲಿಗೆ ಅಂದರೆ ಸ್ಕೂಲ್ ಹೆಡ್ ಮಾಸ್ಟರ್ ಸಹ ಇರ್ಬೋದು, ಒಪಿನಿಯನ್ ಮೇಕರ್ಸ್ ಅಂತಲೂ ಕರಿಬೋದು. ಚಾಂಪಿಯನ್ ಅನ್ನೋಕ್ಕಿಂತ ಅವರ ಒಂದು ಅವ್ರೇನಾದ್ರು ಒಂದು ಹೇಳಿದ್ರೆ ಅಲ್ಲಿರುವಂಥ ಒಂದು ಕಮ್ಯುನಿಟಿ ಏನಿದೆ, ರೂರಲ್ ಕಮ್ಯುನಿಟಿ ಏನಿದೆ, ಗ್ರಾಮೀಣ ಕಮ್ಯುನಿಟಿ ಏನಿದೆ, ಅವ್ರು ಅದನ್ನು ಒಪ್ಕೊಳ್ತಾರೆ. ಆ ಥರ ಚಾಂಪಿಯನ್ಸ್ನ ನಾವು ನೋಡಬೇಕಾಗತ್ತೆ. ಅದನ್ನ ಆ ಚಾಂಪಿಯನ್ಸ್ ಸುಮಾರು ಜನ ಚಾಂಪಿಯನ್ಸ್ ಇದ್ದಾರೆ.
ನಿಮ್ಮ ಹತ್ರ ಇದ್ದಾರೆ ಅಂತ ಚಾಂಪಿಯನ್ಸ್?
ಅಥವಾ ನಮ್ಮ ಎಕ್ಸಿಸ್ಟಿಂಗ್ ಗ್ರಾಹಕರೇನಿದ್ದಾರೆ ಅವ್ರನ್ನೇ ನಾವು ಚಾಂಪಿಯನ್ಸ್ ಅಂತಾನು ಕರಿಬೋದು. ಯಾಕೆಂದ್ರೆ ಸುಮಾರು ಒಂದು 15-20 ವರ್ಷದ ಕೆಳಗಡೆ ಅವ್ರು ಸೋಲಾರ್ ಹಾಕ್ಸ್ಕೊಂಡಿದ್ದಾರೆ ಅಂತಂದ್ರೆ ಅವ್ರು ಆಗಲೇ ಅರ್ಲಿ ಅಡಾಪ್ಟರ್ ಅಂತಾನೆ ಅನ್ಬೋದು ನಾವು ಅವ್ರನ್ನ.
ಹಾಂ.
ಸೊ ಅಂಥವರೆಲ್ಲ ಇದ್ದಾರೆ. ಸೊ ಅವರ ಮೂಲಕ ಆ ಚಾಂಪಿಯನ್ಗಳನ್ನ ಇಟ್ಕೊಂಡು ನಾವು ಸಾಕಷ್ಟು ಇದು ಮಾಡ್ತಾ ಇದೀವಿ. ಮತ್ತೆ ನಾವೇನು ಮಾಡ್ತೀವಿ ಸೆಲ್ಕೋನಲ್ಲಿ ಅಂತಂದ್ರೆ ನಮ್ಮ ಸರ್ವಿಸಿಗೆ ಸಾಕಷ್ಟು ಒತ್ತು ಕೊಡ್ತೀವಿ.
ಹ್ಞೂ
ನಮ್ಮಲ್ಲಿ ಏನು ನಾವು ನಮ್ಮ ಸಿಬ್ಬಂದಿ ಏನಿದ್ದಾರೆ ಅದರಲ್ಲಿ ಆಲ್ಮೋಸ್ಟ್ 60% ಜನ ಏನಿದೆ ಸರ್ವಿಸ್ ಮತ್ತು ಇನ್ಸ್ಟಲೇಷನ್ಗೆ ಒತ್ತು ಕೊಟ್ಟು ಕೆಲಸ ಮಾಡುವಂಥ ಜನ ಇದ್ದಾರೆ.
ಹ್ಞೂ
ಸೊ ಅವರ ಮೂಲಕ ನಾವು ಸರ್ವಿಸ್ಗಳನ್ನ ಇಂಪ್ರೂವ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ನಮ್ಗೆ ಸಾಕಷ್ಟು ಜನ ನಮ್ಮ ಹತ್ರ ಇದ್ದಾರೆ. ಮತ್ತು ಇದು ಗ್ರಾಮೀಣ ಭಾಗಗಳಲ್ಲಿ ಮೋರ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನು ಮಾಡ್ತಾ ಇದೀವಿ ಅಂತಂದರೆ ಈಗ ಲಾಸ್ಟ್ 2-3 ಇಯರ್ಸಲ್ಲಿ PMFME ಅಂತ ಫುಡ್ ಪ್ರೊಸೆಸಿಂಗಿಗೆ ಒಂದು ಸ್ಕೀಮ್ ಬಂದಿದೆ.
ಹ್ಞೂ
ನಾವು ಇಂಟರ್ನಲಿ ಏನು ಮಾಡ್ತೀವಿ ಅಂತಂದರೆ ಆ ಥರ ಎಕ್ಸಿಸ್ಟಿಂಗ್ ಸ್ಕೀಮ್ಗಳಿಗೆ ಅಲೈನ್ ಮಾಡೋಕ್ಕಾಗುತ್ತಾ ಅಂತ ನೋಡ್ತಾ ಇದೀವಿ. ನಮ್ಮ ಏನು ಪ್ರೋಗ್ರಾಮ್ಸ್ ಇದೆ, ಈಗ ಯಾರೋ ಒಬ್ಬರು PMFMEಗೆ ನಿಮಗೆ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ ಅಂತ ಇರ್ತಾರೆ. ಎಲ್ಲ ಒಂದೊಂದು ಡಿಸ್ಟ್ರಿಕ್ಟಿಗೂ ಎಲ್ಲ ಒಂದೊಂದು ಜಿಲ್ಲೆಗೂ ಒಬ್ಬೊಬ್ಬರನ್ನ PMFMEಗೆ ಗೌರ್ಮೆಂಟ್ ಇದರಲ್ಲಿ ಅವರು ಅಲಾಟ್ ಆಗಿರ್ತಾರೆ. ಸೊ ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ಗಳನ್ನ ಬೆಳೆಸ್ಕೊಂಡು ಡೆಮಾನ್ಸ್ಟ್ರೇಷನ್ ಕೊಡುವಂಥದ್ದು ಅಥವಾ ಬ್ಯಾಂಕ್ ಹತ್ರ, ಬ್ಯಾಂಕರ್ಸ್ ಹತ್ರ ಹೋಗಿ ಮಾತಾಡೋದು ನೋಡಿ ಆ ಸ್ಕೀಮಿಗೆ ಅಲೈನ್ಮೆಂಟ್ ತರ್ತಾ ಇದೀವಿ. ಅಲೈನ್ಮೆಂಟ್ ತಂದಾಗ ಏನಾಗುತ್ತೆ ಅಂದರೆ ಸಬ್ಸಿಡಿಯು ಬರೋದು ಬರುತ್ತೆ, ಅವರು ಸಹ ಅಡಾಪ್ಟ್ ಮಾಡ್ಕೋಬೋದು. ಸೊ ಹೀಗೆ ಸಾಕಷ್ಟು ರೀತಿಗಳನ್ನು ಥ್ರೂ ಪಾರ್ಟ್ನರ್ಶಿಪ್ಸ್ ಅಥವಾ ಯಾವುದೇ ಒಂದು ದೊಡ್ಡ NGO ಅಂತ ನಾನು ಆಗಲೇ ಹೇಳಿ NGO ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಸಮಾಜದಲ್ಲಿ ಕಾಳಜಿ ವಹಿಸ್ಕೊಂಡು ಕೆಲಸ ಮಾಡ್ತಿರುವಂಥ ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಅಥವಾ FPOಗಳಿರ್ಬೋದು, ಫಾರ್ಮರ್ ಗ್ರೂಪ್ಸ್ ಅಂತ ಏನು ಕರಿತೀವಿ ಅವರೆಲ್ಲ ಇರ್ಬೋದು, ಅವ್ರನ್ನೆಲ್ಲರನ್ನೂ ನಾವು ಇನ್ವಾಲ್ವ್ ಮಾಡಿಕೊಂಡು ಆದಷ್ಟು ಡೆಮಾನ್ಸ್ಟ್ರೇಷನ್ಗಳನ್ನ ಕೊಡ್ತಾ ಇದ್ದೀವಿ. ಸೊ ಈ ಎಲ್ಲ ಪಾರ್ಟ್ನರ್ಶಿಪ್ಸ್ ಮೂಲಕನೇ ನಾವು ಇದು ಮಾಡ್ತಾ ಇರೋದು. ಮತ್ತು service is an important aspect. ನಮ್ಮಲ್ಲಿ ಸೇವಾ ಬಂಧು ಅಂತಲೂ ಒಂದು ಕಾನ್ಸೆಪ್ಟ್ ಇದೆ. ಅದರಲ್ಲಿ ಏನಂದರೆ ಅವ್ರು ಡೈರೆಕ್ಟ್ ಸೆಲ್ಕೋ ಏನಂತೀರಿ ಸಿಬ್ಬಂದಿ ಅಲ್ಲ, ಬಟ್ ಅವ್ರು ನಮಗೆ ಸೇವಾ ಬಂಧುವಾಗಿ ಕೆಲಸ ಮಾಡ್ತಾರೆ ಅಂತಲೇ ನಮ್ಮ ಸಿಸ್ಟಮ್ಗಳನ್ನು, ನಮ್ಮ ಉದ್ದೇಶ ಏನಿರೋದೇನೆಂದರೆ ಪ್ರತಿ 5 ಕಿಲೋಮೀಟ್ರಿಗೂ ಅಟ್ಲೀಸ್ಟ್ ಒಬ್ಬರು ಯಾರಾದರೂ ಸೋಲಾರ್ ಸರ್ವಿಸ್ ಮಾಡುವಂಥ ಕೆಪಾಸಿಟಿ ಇರೋರು ಇರಬೇಕು ಅಂತ ಹೇಳಿ. ಆ ನಿಟ್ಟಿನಲ್ಲಿ ಸುಮಾರು ಸೇವಾ ಬಂಧುಗಳು ಇದ್ದಾರೆ. ಅವ್ರು ಹೋಗಿ ಬೇರೆ ಸಿಸ್ಟಮ್ನು ಸರ್ವಿಸ್ ಮಾಡ್ಬೋದು, ಸೆಲ್ಕೋ ಸಿಸ್ಟಮ್ನು ಸರ್ವಿಸ್ ಮಾಡ್ಬೋದು. ಅವ್ರಿಗೆ ನಾವು ಮಾಹಿತಿ ಕೊಟ್ಟು ಟ್ರೈನಿಂಗ್ ಕೊಟ್ಟೆಲ್ಲ ಮಾಡ್ತಾ ಇದ್ವಿ. ಸೊ ಹೀಗೆ ಸಾಕಷ್ಟು ರೀತಿಗಳನ್ನು ನಾವು ಉಪಯೋಗಿಸ್ಕೊಂಡು ಗ್ರಾಹಕರನ್ನು ಮೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಇದನ್ನು ನೀವು ಯಾವ ದಿಕ್ಕು ಥರ ತೊಗೊಂಡು ಹೋಗಬೇಕು ಅಂತಿದ್ದೀರಾ?
ನಮ್ಮ ಮೇನ್ ಮೋಟೋ ಏನಿದೆ ಅಂತಂದರೆ ಫಸ್ಟ್ ನಾವು ನೋಡ್ತಾ ಇರೋದು ಆ ಇಕೋಸಿಸ್ಟಮ್ ಸ್ಟ್ರೆಂಥನ್ ಆಗಬೇಕು. ಇಕೋಸಿಸ್ಟಮ್ ಸ್ಟ್ರೆಂಥನ್ ಆಯಿತು ಅಂತಂದರೆ ಸೊ ಅದಕ್ಕೆ ಸಾಕಷ್ಟು ರೀತಿ ಈಗ ನಾವು ಅಂದರೆ ಬೇರೆ ಬೇರೆ ಥರದ ಒಂದು ಮೆಕ್ಯಾನಿಸಮ್ಗಳನ್ನ ಯೂಸ್ ಮಾಡ್ತಾ ಇದ್ವಿ.
ಹೇಗೆ ಮಾಡಬೇಕು ಅಂತಿದ್ದೀರಾ?
ಒಂದೇನಂತಂದರೆ ನಮ್ಮ ಕೈಯಲ್ಲೇ ಏನಾಗುತ್ತೆ ಅದು ಸಾಕಷ್ಟು ಟೆಕ್ನಿಷಿಯನ್ಗಳನ್ನ ಇದು ಮಾಡೋದು, ಮತ್ತು ಇನ್ಕ್ಯುಬೇಷನ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಈಗ ಏನಾಗುತ್ತೆ ಅಂತಂದರೆ ನಾವಿವಾಗ ಯಾವುದೋ ಒಂದು ಅಪ್ಲಯನ್ಸಿಗೆ ಸೋಲಾರ್ ಕೊಡ್ತೀವಿ ಅಂದರೆ ತುಂಬ ಪವರ್ ಕನ್ಸ್ಯೂಮಿಂಗ್ ಇದೆ ಆಯಿತು ಅಂತಂದರೆ ಆ ಅಪ್ಲಯನ್ಸ್ದು ಸೋಲಾರ್ ಇದು ಸಹ ಏನಂತೀರಿ ಸೋಲಾರ್ ಸಿಸ್ಟಮ್ ಸಹ ದೊಡ್ಡದಾಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಅಪ್ಲಯನ್ಸೇ ನಮಗೆ ಬೇಕಾಗಿರೋ ಎಕ್ಸಾಂಪಲ್ಲು, ಈಗ ನಾವು ಸಿಟಿಲಿ ನೋಡುವಂಥ ಎಕ್ಸ್ರೇ ಮಷಿನ್ಗಳೇನಿವೆ ಹಾಸ್ಪಿಟಲಲ್ಲಿ, ಅಷ್ಟು ಫೀಚರ್ಸ್ ಮೇ ಬಿ ರೂರಲ್ ಏರಿಯಾನಲ್ಲಿ ಬೇಡ, ಯಾವುದೋ ಗ್ರಾಮೀಣ ಭಾಗದಲ್ಲಿರುವಂಥ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಆರೋಗ್ಯ ಕೇಂದ್ರದಲ್ಲಿ ಅದು ಬೇಡ. ನಾವು ಇದೇ ಎಕ್ಸ್ರೇ ಮಷಿನ್ ಅಲ್ಲಿ ಇಟ್ಬಿಟ್ಟು ಸೋಲಾರ್ ಪವರ್ ಮಾಡ್ತೀವಿ ಅಂದರೆ ಅದು ವರ್ಕ್ ಆಗಲ್ಲ.
ಆಗಲ್ಲ. ಹ್ಮ್
ಸೊ ಆ ಚಿಕ್ಕ ಚಿಕ್ಕ ರಿಕ್ವೈರ್ಮೆಂಟ್ಗಳನ್ನ ಮಾಡಬಹುದಾ, ಅದು ಯಾವುದಕ್ಕೆ ಬೇಕಾದ್ರೂ ಇರ್ಬೋದು, ಅದು ಲೈವ್ಲಿಹುಡ್ಗೆ ಇರ್ಬೋದು, ಹೆಲ್ತ್ಗೆ ಇರ್ಬೋದು. ಆ ಥರ ಒಂದು ಇಕೋಸಿಸ್ಟಮಲ್ಲಿ ಒಂದು ಪಾರ್ಟ್ ಏನಂದರೆ ಈ ಅಪ್ಲಯನ್ಸ್ಗಳ ಎನರ್ಜಿ ಎಫಿಷಿಯನ್ಸಿ ಅಂತ ಕರಿತೀವಿ ಅದನ್ನು, ಎನರ್ಜಿ ಎಫಿಷಿಯೆಂಟ್ ಅಪ್ಲಯನ್ಸ್ಗಳು ಬರುತ್ತಾ ಅಂತ ಟ್ರೈ ಮಾಡ್ತಾ ಇದ್ವಿ.
ಹ್ಮ್
ಮತ್ತು ಸಾಕಷ್ಟು ಟೆಕ್ನಿಷಿಯನ್ಸ್ಗಳನ್ನ ಡೆವಲಪ್ ಮಾಡ್ಬೋದಾ ಅಂತ ಟ್ರೈ ಮಾಡ್ತಾ ಇದ್ವಿ. ಇವೆಲ್ಲ ನಮ್ಮ ಕೈಲಿರುವಂಥದ್ದು. ನೆಕ್ಸ್ಟ್ ನಾವೇನು ಮಾಡ್ತಿದ್ವಿ ಅಂದರೆ ಪೈಲಟ್ ಮಾಡೆಲ್ಗಳು ಮಾಡ್ಬೋದಾ ಅಂತ ಕೆಲವೊಂದು ನಮ್ಮ ಪಾರ್ಟ್ನರ್ಗಳೇ ನೋಡ್ತಾ ಇದ್ದಾರೆ. ಈಗ ಯಾವುದೋ ಒಂದು ಪೈಲಟ್ ಮಾಡಿ ಆ ಪೈಲಟ್ ವರ್ಕೌಟ್ ಆಯಿತು ಅಂದರೆ ಅದು ಮೇನ್ ಸ್ಟ್ರೀಮ್ ಆಗ್ಬೋದು. ಸೊ ಅದನ್ನು ಸಹ ಮಾಡೋಕ್ಕಾಗತ್ತಾ ಅಂತ ನೋಡ್ತಾ ಇದ್ವಿ. ಆಮೇಲೆ ಲಾಸ್ಟ್ಲಿ ಏನಂತಂದರೆ ಪಾಲಿಸಿ ಲೆವೆಲಲ್ಲಿ ಏನಾದರೂ ಮಾಡ್ಬೋದಾ ಅಂತೇಳಿ ಸಾಕಷ್ಟು MNRE ಇರ್ಬೋದು ಅಥವಾ ಕರ್ನಾಟಕ ರಿನ್ಯೂವಬಲ್ ಎನರ್ಜಿ ಡೆವಲಪ್ಮೆಂಟ್, ಅದು ಸ್ಟೇಟ್ ಲೆವೆಲ್ ಏಜೆನ್ಸೀಸ್ ಏನಿದೆ, NRLM ಇರ್ಬೋದು, SRLM ಇರ್ಬೋದು, ಎಲ್ಲರ ಜೊತೆನೂ ಮಾತಾಡಿ we are trying to take this concept ahead. So ಈ ರೀತಿ ನಾವು ಅದನ್ನು ಇಕೋಸಿಸ್ಟಮ್ನ ಸ್ಟ್ರೆಂಥನ್ ಮತ್ತು ಬ್ಯಾಂಕರ್ಸ್ ಜೊತೆ ಸಾಕಷ್ಟು MOUಗಳಾಗುತ್ತಾ ಅಂತ ನೋಡ್ತಾ ಇದ್ವಿ, ಬೇರೆ ಲೈಕ್ ಮೈಂಡೆಡ್ ಪಾರ್ಟ್ನರ್ಸ್ ಜೊತೆ MOUs ಆಗುತ್ತಾ ನೋಡ್ತಾ ಇದ್ವಿ. ಸೊ ಈ ಥರ ಎಲ್ಲ ಮಾಡ್ಕೊಂಡು ನಾವು ಮಾಡಿದಾಗ ಏನಾಗುತ್ತೆ, ಇಕೋಸಿಸ್ಟಮ್ ಆಟೋಮೆಟಿಕಲಿ ಸ್ಟ್ರೆಂಥನ್ ಆಗುತ್ತೆ. So this is what we are doing.
Okay, ಈಗ ನಾವು ಏನೇ ಮಾತಾಡ್ತಾ ಇದ್ರೂ ಕೂಡ ಪ್ರತಿಯೊಂದು ಕೂಡ ಬಂದು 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 ಕ್ಲೈಮೇಟ್ ಚೇಂಜ್, ಹವಾಮಾನ ಬದಲಾವಣೆಗೆ ಬಂದು ನಿಂತ್ಕೋತಾ ಇದೆ.
ಈ ವರ್ಷನೇ 24ರಲ್ಲಿ ನಾವು ನೋಡಬಾರ್ದೇ ಇರೋಷ್ಟು ಬೇಸಿಗೆನ ನೋಡಿದ್ದೀವಿ. ಹೆಚ್ಚು ಕಡಿಮೆ ಡೆಲ್ಲಿನಲ್ಲಿ 52 53ಕ್ಕೆ ಹೋಯಿತು. ಕರ್ನಾಟಕ ಕೂಡ ಹೆಚ್ಚು ಕಡಿಮೆ 40+ ಆಗಿತ್ತದು. ಅದಾದ ಒಂದು ಸ್ವಲ್ಪ ದಿನದಲ್ಲೇ ಈ ಕಂಪ್ಲೀಟ್ ನಮ್ಮ ದೇಶದಲ್ಲಿ ಪ್ರವಾಹ ಬಂದಿದೆ, ನಮ್ಮ ಕರ್ನಾಟಕದಲ್ಲೂ ಹಾಗೆ ಆಗಿದೆ. ಸೊ ಇದೆಲ್ಲದಕ್ಕೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಹೆಣ್ಕೊಂಡಿದೆ ಅಂತ ನಾವು ಹೇಳ್ತೀವಲ್ಲ, ಹಾಗಾಗಿ ಇವತ್ತು ನಾನು ನಮ್ಮದು ಎನರ್ಜಿ ಅಂದರೆ ಈ ಶಕ್ತಿನ ಮತ್ತು ಯಾವ ರೀತಿ ನಾವು ನೇಚರ್ನ ಅರ್ಥ ಮಾಡ್ಕೋತೀವಿ, ಬಳಸ್ಕೋತೀವಿ ಅನ್ನೋದಕ್ಕೆ ಇದು ಒಂದು ಜಸ್ಟ್ ಒಂದು ಅಳಿಲು ಸೇವೆ ಅಂತ ನಾವು ಹೇಳಬೇಕಾಗುತ್ತೆ. ಸಾಕಷ್ಟು ಮಾಹಿತಿ ಇವರು ಪಾರ್ಥಸಾರಥಿ ಕೊಟ್ಟಿದ್ದಾರೆ. ಮತ್ತು ಮನೆ ಮಟ್ಟದಲ್ಲಾಗಬಹುದು, ಮತ್ತು ನಾವು ನಡೆಸ್ತಾ ಇರುವಂಥ ಒಂದು ಬಿಸ್ನೆಸ್ಸಲ್ಲಿ ಹೇಗೆ ಅದನ್ನು ಅಳವಡಿಸ್ಕೋಬಹುದು ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಬರೀ ಗೈಡ್ ಮಾಡಿ ಬಿಡ್ತಾ ಇಲ್ಲ, ಗೈಡ್ ಮಾಡೋದ್ರ ಜೊತೆಗೆ ಅದನ್ನು ಹೇಗೆ ನಾವು ಅಳವಡಿಸ್ಕೋಬಹುದು ಮತ್ತು ನೆಕ್ಸ್ಟ್ ಮೇಂಟೆನೆನ್ಸ್ಗೆ ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ಸೆಲ್ಕೋದವರು ಹೇಳ್ತಾ ಇದ್ದಾರೆ. ಸಾಕಷ್ಟು ಡೀಟೇಲ್ಸು ನಿಮಗೆ ಅವ್ರದ್ದು ಗೂಗಲ್ ಮಾಡೋದು ಸಿಗುತ್ತೆ, ವೆಬ್ಸೈಟ್ಗೆ ಹೋದರೂ ಸಿಗುತ್ತೆ. ಮತ್ತು ಈ ಕಾರ್ಯಕ್ರಮನ ನೋಡ್ತಾ ಇದ್ದೀರಲ್ಲ, ನೀವೊಂದು ಫೀಡ್ಬ್ಯಾಕ್ ಕೊಡ್ತು ಅಂತ ಹೇಳಿದ್ರೆ ನಾವು ಕೂಡ ಅವರಿಗೆ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. Thank you so much Parthasarathy.
Thank you madam, it was ನಿಮ್ಮ ಜೊತೆ ಮಾತಾಡಿದ್ದು ಬಹಳ ಒಳ್ಳೆಯದಾಯಿತು. So thank you.